Hi hello friends, welcome to my channel. Aase ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಎಲ್ಲರೂ ಕೂಡ ಮಾದೇಶನ ಆಫೀಸಲ್ಲಿ ಇರ್ತಾರೆ. ಈ ಕಡೆ ಶಾಂತಿನ ಕೂಡ ಇರೋ ವಿಷಯ ಈಗಾಗಲೇ ಎಲ್ರಿಗೂ ಸಹ ಗೊತ್ತಾಗಿರುತ್ತೆ. ಶಾಂತಿನ ಬಿಡಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಮನೆಯವರು ಎಲ್ಲರೂ ಕೂಡ ಶಾಂತಿನ ಬಿಡಿಸ್ಕೊಂಡು ಹೋಗೋದಕ್ಕೆ ಬಂದಿರ್ತಾರೆ. ಹಾಗೆಯೇ ಅಲ್ಲಿ ಎಲ್ಲರೂ ಕೂಡ ಈ ಫೈಲಿಗೆ ಇದಕ್ಕೆ ಸೈನ್ ಹಾಕಲೇಬೇಕು ಅಂತ ಹೇಳಿ ಮಾದೇಶ ಹೇಳಿದಾಗ, ಇಲ್ಲ ನಾನು ಹಾಕೋದಿಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಆಗ ಅಲ್ಲಿ ರಂಗನಾಥ್ ಬಂದ್ಬಿಟ್ಟು ನಾನು ಹಾಕ್ತೀನಿ ಅಂತ ಹೇಳಿ ಹೇಳ್ತಾರೆ. ಏನು ಹೇಳ್ತಿದ್ಯಪ್ಪ, ಏನು ಹೇಳ್ತಿದ್ಯಾ, ಇವ್ರು ಮಾಡಿರೋ ಕರ್ಮಕ್ಕೆ ನೀನು ಯಾಕಪ್ಪ ಹಿಂಗೆಲ್ಲ ಮಾಡ್ತಿದ್ಯಾ ಅಂದಾಗ, ಹೌದಪ್ಪ ನಾನು ಇವಳನ್ನ ಕಟ್ಕೊಂಡಿದ್ದೀನಲ್ಲ ಅದಕ್ಕೆ, ಇವಳು ನನ್ನ ಹೆಂಡತಿ ಆಗಿದ್ದಾಳಲ್ಲ ಅದಕ್ಕೆ ನಾನು ಇದನ್ನೆಲ್ಲನೂ ಕೂಡ ಅನುಭವಿಸ್ಲೇಬೇಕು, ನಾನು ಇದನ್ನು ಸೈನ್ ಹಾಕ್ತೀನಿ ಅಪ್ಪ, ನೀನು ಕೂಡ ಹಾಕಬೇಕು, ಹಾಗೆ ರವಿನೂ ಕೂಡ ಕರಿ ಅಂತ ಹೇಳಿ ಹೇಳ್ತಾರೆ. ಇವ್ರ ಅಪ್ಪ ಅಮ್ಮ ನನ್ನನ್ನು ನಂಬಿಟ್ಟು ಇವಳನ್ನ ನನಗೆ ಕಟ್ಟಿ ಬಿಟ್ಟೋಗಿದ್ದಾರಪ್ಪ, ಇವಳನ್ನ ನಂಬಿ ನನ್ನ ಜೊತೆ ಇದ್ದಾಳೆ, ಇವಳನ್ನ ನಾನು ಒಬ್ಬಂಟಿಯಾಗಿ ಬಿಟ್ಟು ಹೇಗಪ್ಪ ಹೋಗಲಿ, ಇಲ್ಲ ಕಟ್ಕೊಂಡಿರಿದ್ದೀನಲ್ವಾ ಅದಕ್ಕೋಸ್ಕರ ಇದನ್ನೆಲ್ಲನೂ ನಾನು ಅನುಭವಿಸ್ಲೇಬೇಕು ಅಂತ ಹೇಳಿ ರಂಗನಾಥ್ ತುಂಬಾ ದುಃಖದಲ್ಲಿರ್ತಾರೆ. ಇನ್ನು ರವಿಗೆ ಫೋನ್ ಮಾಡಿ ಕರೆಸೋದಕ್ಕೆ ಸೂರ್ಯನು ಕೂಡ ಆಚೆ ಬರ್ತಾನೆ. ರವಿಗೆ ಫೋನ್ ಮಾಡ್ತಾನೆ, ಎಲ್ಲೋ ಇದೆಯಾ ಅಂತ ಹೇಳಿ ಕೇಳಿದಾಗ ನಾನು ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೆ ಕಣೋ ಅಂತ ಹೇಳಿ ರವಿ ಹೇಳ್ತಾನೆ. ಆಗ ಇಲ್ಲ ಕಣೋ, ನಾನು ಫೈನಾನ್ಸಿಯಂಗೆ ದುಡ್ಡು ತೊಗೊಂಡ್ಬಿಟ್ಟು ಬಡ್ಡಿ ಕಟ್ತಾ ಇದ್ದೆ ನೋಡು, ಆ ಆಫೀಸಿಗೆ ಬಾರೋ ಅಂತ ಹೇಳಿ ಹೇಳ್ತಾರೆ. ಯಾಕೋ ಏನೋ ಆಯಿತು ಅಂತಂದಾಗ, ಸಕ್ಕರೆ ಇದ್ದಾರಲ್ಲ ಅವರು ನಮಗೆ ಗೊತ್ತಿಲ್ದಂಗೆ ಮನೆನ ಅಡ ಇಟ್ಬಿಟ್ಟಿದ್ದಾರೆ ಕಣೋ, ಇವಾಗ ಅವ್ರನ್ನ ಕೂಡಾಕ್ಬಿಟ್ಟಿದ್ರು, ಮೀನಾ ಅವ್ರನ್ನ ನೋಡ್ಬಿಟ್ಟು ನಮ್ಮೆಲ್ಲರನ್ನೂ ಇಲ್ಲಿಗೆ ಕರೆಸ್ಕೊಂಡಿದ್ದಾರೆ, ಬಾರೋ ಅಂತ ಹೇಳಿ ಹೇಳಿದಾಗ, ಏನೋ ಹೇಳ್ತಾ ಇದೆಯಾ, ಹೌದು ಕಣೋ ಬಾರೋ ಅಂತ ಹೇಳಿ ಹೇಳ್ತಾ ಇರ್ತಾನೆ ಸೂರ್ಯನೂ ಕೂಡ. ಆದರೆ ನನಗೆ ಎಷ್ಟೊಂದು ಕೆಲಸ ಇತ್ತು ಗೊತ್ತಾ, ರೆಸ್ಟೋರೆಂಟಲ್ಲಿ ತುಂಬ ಕೆಲಸ ಇದೆ ಅಂತ ಹೇಳ್ತಾ ಇದ್ರು ಕಣೋ, ನಾನು ಅಲ್ಲಿಗೆ ಅರ್ಜೆಂಟಾಗಿ ಹೋಗ್ಬೇಕಿತ್ತು ಅಂತ ರವಿ ಹೇಳ್ತಾನೆ. ಮನೆನೇ ಹೋಗ್ತಾ ಇದೆ ಇಲ್ಲಿ ಅವನಿಗೆ ಕೆಲಸ ಅಂತ ಕೆಲಸ, ಬಾರೋ ನಿನ್ನ ಅಂತ ಹೇಳಿಬಿಟ್ಟು ಮತ್ತೆ ರವಿ ಮೇಲೆ ರೇಗ್ತಾನೆ. ಸರಿನಪ್ಪ ಆಯಿತು ಅಂತ ಹೇಳಿಬಿಟ್ಟು ಅಲ್ಲೇ ಇರುವಂತಹ ರೆಸ್ಟೋರೆಂಟ್ಗೆ ಈ ಕಡೆ ರವಿ ಓಡ್ಕೊಂಡು ಬರ್ತಾನೆ. ಸೂರ್ಯನೂ ಕೂಡ ಆಚೆನೇ ಇರ್ತಾನೆ. ಹೇ ಸೂರ್ಯ ಏನೋ ಆಯಿತು ಅಂದಾಗ, ಬಾರೋ ಆ ಸಕ್ಕರೆನೇ ಕೇಳುವಂತೆ ಬಾರೋ ಅಂತ ಹೇಳಿ ಹೇಳ್ತಾನೆ. ಇಬ್ಬರು ಕೂಡ ಒಳಗೆ ಬರ್ತಾರೆ. ಬಂದ ತಕ್ಷಣವೇ ಏನಮ್ಮ ಏನಾಯಿತು ಏನಿದೆಲ್ಲ ಅಂತ ಹೇಳಿಬಿಟ್ಟು ಕೇಳ್ತಾ ಇರಬೇಕಾದ್ರೆ ಮಾದೇಶ ಇದ್ದವನು, ಅದನ್ನೆಲ್ಲ ನೀನು ಮನೇಲಿ ಕೇಳುವಂತಪ್ಪ, ಅದನ್ನೆಲ್ಲ ಮನೇಲಿ ಹೇಳ್ತಾರೆ, ಬಂದಿವಾಗ ಸೈನ್ ಮಾಡು, ನೀನು ಇವ್ರ ಮೂರನೇ ಮಗನಾ ಅಂತ ಹೇಳಿ ಕೇಳ್ತಾನೆ. ಹೌದು ಅಂತ ಹೇಳಿ ಹೇಳಿದಾಗ ಎಲ್ಲರೂ ಕೂಡ ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಸೈನನ್ನು ಮಾಡ್ತಾರೆ. ವಿಧಿ ಇಲ್ದೇನೆ ಮಾಡಿಬಿಟ್ಟು ಪ್ರತಿ ತಿಂಗಳು ನನಗೆ ನೀವು ಬಡ್ಡಿನ ಕರೆಕ್ಟಾಗೇ ಕೊಡಬೇಕು, ಇಲ್ಲ ಅಂತಂದರೆ ಎಲ್ಲರೂ ನಾನು ಇವಾಗ ಇಲ್ಲೇ ಕೂಡ ಹಾಕೊಂಡ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಆಗ ಸೂರ್ಯನಿಗೆ ಶಾಕ್ ಆಗುತ್ತೆ. ಏನು ಸರ್ ಹೀಗೆ ಹೇಳ್ತಾ ಇದ್ದೀರಾ, ನಮ್ಮೆಲ್ಲರನ್ನೂ ಕೂಡ ಕರೆಸ್ಕೊಂಡು ಇಲ್ಲೇ ಲಾಕ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಇದಕ್ಕಿದ್ದಂಕಲೆ ದುಡ್ಡು ಬೇಕು ಅಂದರೆ ಹೇಗೆ ಸರ್ ತರೋದು ಅಂತ ಹೇಳಿಬಿಟ್ಟು ಸೂರ್ಯ ಹೇಳಿದಾಗ, ಅದೆಲ್ಲ ನಮಗೆ ಗೊತ್ತಿಲ್ಲ, ನಮಗೆ ಪ್ರತಿ ತಿಂಗಳು ದುಡ್ಡು ಬೇಕು ಅಷ್ಟೇ ಅಂತ ಹೇಳಿ ಖಡಕ್ಕಾಗೆ ಕೇಳ್ತಾ ಇರ್ತಾನೆ. ಇನ್ನು ಅದನ್ನು ಕೇಳಿಸ್ಕೊಂಡಂತಹ ರಂಗನಾಥ್ಗೆ ತುಂಬಾ ನೋವಾಗ್ತಾ ಇರುತ್ತೆ. ರಂಗನಾಥ್ ಏನೂ ಮಾಡೋದಕ್ಕಾಗ್ತಾನೆ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿರ್ತಾರೆ. ರಂಗನಾಥನ್ನ ನೋಡ್ಬಿಟ್ಟು ನಿಮ್ಮ ಅಪ್ಪನ ನೋಡಿದ್ರೆ ಒಂದು ಯೋ ಪಾಪ ಅಂತ ಅನ್ನಿಸ್ತಾ ಇದೆ, ಅವ್ರ ಮುಖ ನೋಡ್ಕೊಂಡು ನಿಮಗೆ ಒಂದು ತಿಂಗಳು ಟೈಮನ್ನು ಕೊಡ್ತೀನಿ, ನೀನು ಪ್ರತಿ ತಿಂಗಳು ಸಹ ನಮಗೆ ದುಡ್ಡನ್ನು ಕೊಡಬೇಕು ಅಂತ ಹೇಳಿದಾಗ ಅವರಿಗೆ ಕೈ ಮುಗಿದ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಇನ್ನು ಶಾಂತಿ ಇದ್ದವಳು ತುಂಬಾ ಕೋಪದಿಂದ ಬ್ಯಾಗನ್ನು ಎತ್ಕೊಂಡು ಅಲ್ಲಿಂದ ಹೋಗ್ತಾರೆ. ಎಲ್ಲರೂ ಕೂಡ ಮನೆಗೆ ಬಂದಿರ್ತಾರೆ. ಮನೆಗೆ ಬಂದು ಎಲ್ಲರೂ ನಿಂತ್ಕೊಂಡಿರ್ತಾರೆ. ಅಲ್ಲಿಗೆ ಮನೋಜ ಮತ್ತು ರೋಹಿಣಿ ಇಬ್ಬರು ಕೂಡ ಬರ್ತಾರೆ. ಬಂದಾಗ ಶಾಂತಿ, ಏನು ಮಾಡಿದೆ ದುಡ್ಡನ್ನ, ಏನಕ್ಕೆ ತೊಗೊಂಡಿದ್ದೆ ದುಡ್ಡನ್ನ, 17 ಲಕ್ಷ ರೂಪಾಯಿ ನನಗೆ ಗೊತ್ತಿಲ್ಲದೇ ತೊಗೊಂಡಿದ್ಯಾ ನೀನು, ಏನಕ್ಕೆ ತಗೊಂಡಿದ್ದೆ, ನಮಗೆ ಯಾರಿಗೂ ಗೊತ್ತಿಲ್ಲದೇನೆ, ಮಗ ಬೆಳೆದು ನಿಂತಿದ್ದಾನೆ, ಮಕ್ಕಳ ಮುಂದೆನೂ ನೀನು ಹೇಳ್ದೆ ಇರೋ ಅಂಥ ವ್ಯವಹಾರ ಏನೇ ಮಾಡ್ತಾ ಇದೆಯಾ, ಏನಕ್ಕೆ ಬೇಕಾಗಿತ್ತು ನಿನಗೆ ಅಷ್ಟು ದುಡ್ಡು ಅಂತ ಹೇಳಿಬಿಟ್ಟು ರಂಗನಾಥ್ ಕೇಳ್ತಾ ಇರ್ತಾರೆ. ಆದರೆ ರೀ ಅದು ಅದು ಅಂತ ಹೇಳಿ ತಡವರಿಸ್ತಾ ಇರ್ತಾರೆ. ಇಲ್ಲ ಅಪ್ಪ, ನೀನು ಹೀಗೆಲ್ಲ ಕೇಳಿದ್ರೆ ಸರಿ ಹೋಗೋದಿಲ್ಲ, ನೀನು ಕೇಳೋ ರೀತಿಯೇ ಕೇಳಬೇಕು, ಇರು ಮಾಡ್ತೀನಿ, ಬಾರೋ ರವಿ ಇಲ್ಲಿ ಅಂತ ಹೇಳಿಬಿಟ್ಟು ಕಟ್ಕಡೆಯನ್ನು ಮಾಡಿ ನಿಲ್ಲಿಸ್ಬಿಡ್ತಾರೆ ಚೇರಲ್ಲಿ. ಹಾಗೇನೆ ಅಪ್ಪ ನೀನು ಜಡ್ಜಾಗಬೇಕು, ಇವರು ಕೋರ್ಟಲ್ಲಿ ಕಟ್ಕಟೆ ಮೇಲೆ ತಪ್ಪು ಮಾಡಿದಾಗ ಹೇಗೆ ನಿಂತ್ಕೊಂಡು ಪ್ರಶ್ನೆ ಕೇಳ್ತಾರೋ ಆ ರೀತಿ ಇವ್ರು ನೀನು ಪ್ರಶ್ನೆಗೆ ಉತ್ತರ ಕೊಡಬೇಕು, ನೀನು ಜಡ್ಜಪ್ಪ ಬಾಯಿಲಿ ಅಂತ ಹೇಳ್ಬಿಟ್ಟು ಎರಡು ಪಿಲ್ಲೋನ ತಂದಿಟ್ಟು ಕುತ್ಕೊಳ್ಳಪ್ಪ ನೀನಿಲ್ಲಿ ಅಂತ ಹೇಳಿ ಕೂರಿಸ್ತಾರೆ. ರಂಗನಾಥ್ ನಾನಾ ಅಂದಾಗ ಹೌದಪ್ಪ ಕುತ್ಕೊಳ್ಳಪ್ಪ ನೀವೇ ಅಂತ ಹೇಳ್ಬಿಟ್ಟು ರಂಗನಾಥ್ನ ಕೂರಿಸ್ಕೊಳ್ಳ. ಆಗ ಪ್ರಶ್ನೆ ಮಾಡಪ್ಪ ಅಂತ ಹೇಳಿ ಹೇಳ್ತಾರೆ. ನೋಡು, ಇವರು ಕೊರಳಿಗೆ ಒಂದು ಬೋರ್ಡ್ ಹಾಕ್ಬಿಟ್ರೆ ಜೈಲಲ್ಲಿರ್ತಾರಲ್ಲ ಕದಿಮ್ರು, ಅದೇ ರೀತಿ ಕಾಣಿಸ್ತಾ ಇದ್ದಾರೆ ಇವರು ಅಂತ ಹೇಳಿ ಸಕ್ಕರೆನ ನೋಡಿಕೊಂಡು ಹೇಳ್ತಾ ಇರ್ತಾನೆ ಸೂರ್ಯ. ಅದನ್ನು ಕೇಳಿಸ್ಕೊಂಡಂತಹ ಶಾಂತಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಏಳೆ ಏಳೆ ಶಾಂತಿ, ಏನು ಮಾಡಿದೆ 17 ಲಕ್ಷ ರೂಪಾಯಿನ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅದು ರೀ ಮದುವೆಗೆ ಸಾಲ. ಏನು ಹೇಳ್ತಾ ಇದೀಯ ನೀನು, ಸೀರೆ ಒಡವೆ ತರೋದಕ್ಕೆ, ಅದರಲ್ಲೂ ನೀನು ಮದುವೆ ಮಾಡಿರೋದು ಅತ್ತೆ ದೇವಸ್ಥಾನದಲ್ಲಿ ಅಲ್ವಾ, ದೇವಸ್ಥಾನದಲ್ಲಿ ಮದುವೆ ಮಾಡೋದಕ್ಕೆ ಅಷ್ಟೊಂದು ದುಡ್ಡು ಬೇಕಾಗುತ್ತಾ, ಅಷ್ಟು ದುಡ್ಡು ಖರ್ಚಾಗಿರೋದಿಲ್ಲ ಅಂತ ಹೇಳಿ ಮೀನಾನು ಕೂಡ ಹೇಳ್ತಾಳೆ. ಆಗ ಮೀನನ್ನು ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ. ಅವಳನ್ನೇನೆ ಅಲ್ಲಿ ಗುರಾಯಿಸ್ಕೊಂಡು ನೋಡ್ತಾ ಇದೀಯಾ, ಅವಳು ಕೇಳ್ತಾ ಇರೋದು ಸರಿಯಾಗೇ ಇದೆ, ನೀನು ಹೇಳೆ ಅಂತ ಹೇಳಿ ಮತ್ತೆ ಜೋರು ಮಾಡಿ ಕೇಳ್ತಾರೆ. ಆಗ ಅದು ಅದು ಅಂತ ಹೇಳಿಬಿಟ್ಟು ಮತ್ತೆ ಶಾಂತಿ ತಡವರಿಸ್ತಾ ಇರ್ತಾಳೆ. ಈ ಕಡೆ ರೋಹಿಣಿಗೆ ತುಂಬಾ ಭಯ ಆಗ್ತಾ ಇರುತ್ತೆ. ರೋಹಿಣಿ ಎಲ್ಲ ನನ್ನ ಹೆಸ್ರು ಹೇಳ್ಬಿಡ್ತಾರೋ ಅಂತ ಹೇಳಿ ಭಯದಲ್ಲೇ ಇರಬೇಕಾದ್ರೆ ಶಾಂತಿ ಕಣ್ಣಲ್ಲೇ ಸನ್ನೆ ಮಾಡಿ ಹೇಳ್ತಾ ಇರ್ತಾಳೆ, ನಾನು ಏನೂ ಹೇಳಲ್ಲ, ಇರು, ಸುಮ್ಮನೆ ಇರು, ಆರಾಮಾಗಿರು ಅಂತ ಕಣ್ಣಲ್ಲೇ ಸನ್ನೆ ಮಾಡ್ತಾ ಇರೋದನ್ನು ಸೂರ್ಯ ನೋಡ್ಬಿಡ್ತಾನೆ. ನೋಡಪ್ಪ ನೋಡು, ಇವ್ರನ್ನ ನೋಡ್ತಾ ಇದ್ದಾರೆ ಅವರು, ನೋಡಪ್ಪ ಇಲ್ಲಿದೆ, ಇದು ಇವರು ಒಬ್ಬರಿಂದ ಮಾಡಿರೋದಲ್ಲ, ನಾನು ಹೇಳ್ತಿರ್ಲಿಲ್ವಾ ಇವರು ಮೂವರು ಸೇರ್ಕೊಂಡು ಏನೋ ಮಾಡ್ತಿದ್ದಾರೆ ಅಂತ, ಏನೋ ಮಾಡ್ತಿದ್ದಾರೆ ಅಂತ ಗೊತ್ತಾಯ್ತು ತಾನೆ ಈಗ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಇನ್ನು ರೋಹಿಣಿಗೆ ತುಂಬಾ ಶಾಕ್ ಆಗುತ್ತೆ. ಇನ್ನು ರಂಗನಾಥ್ ಇದ್ದವರು ಜೋರು ಮಾಡಿ ಕೇಳೋದಿಕ್ಕೆ ಶುರು ಮಾಡ್ತಾರೆ. ನಾನು ಹೇಳ್ತೀನಿ, ನೀವಾದರೆ ಕೋಪ ಮಾಡ್ಕೋಬಾರ್ದು, ಬೈಬಾರ್ದು ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲೇ ಮತ್ತೆ ಏಳೇ ಅಂತ ಹೇಳಿ ಜೋರಾಗಿ ಕೂಗ್ತಾರೆ. ಆಗ ಅದು ಅದು ಮನೋಜನ್ಗೆ ಎಲ್ಲೂ ಎಣ್ಣೆ ಕೊಡ್ತಾ ಇರಲಿಲ್ಲ ಯಾರೂ ಕೂಡ.
ಆದರೆ ಆದರೆ ಅಂತ ಹೇಳಿ ಈ ಕಳ್ಳನ ಮಗನಿಗೆ ಯಾರು ಹೆಣ್ಣು ಕೊಡ್ತಾರೆ ಅಂತ ಹೇಳಿ ಸೂರ್ಯ ಬೈತಾನೆ. ಆಗ ಮುಂಚೆ ಮದುವೆಗೂ ಮುಂಚೆ ಇವನಿಗೆ ಕೆಲಸ ಬೇರೆ ಇರಲಿಲ್ಲ. ರೋಹಿಣಿನೂ ಕೂಡ ಮನೆ ಮನೆಗೆ ಹೋಗಿ ಮಸಾಜ್ ಮಾಡ್ತಾ ಇದ್ಲು. ಆದರೆ ಅವಳು ಪಾರ್ಲರ್ನ ಓಪನ್ ಮಾಡಿದ್ರೆ ಒಳ್ಳೆ ಬಿಸ್ನೆಸ್ ಆಗುತ್ತೆ ಅಂತ ಹೇಳಿ ಈ ಕೆಲಸ ಮಾಡಿಬಿಟ್ಟೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಏನು ಹೇಳ್ತಾ ಇದೀಯಾ ನೀನು? ಇವಳಿಗೆ ಪಾರ್ಲರ್ ಓಪನ್ ಮಾಡೋದಕ್ಕೆ ಮನೆಯೇ ಹಾಡ ಇಟ್ಬಿಟ್ಟು ದುಡ್ಡು ಕೊಟ್ಯಾ? ಅಲ್ಲ ಅಮ್ಮ, ನಾನು ರೆಸ್ಟೋರೆಂಟ್ ಮಾಡಬೇಕು ಅಂತ 108 ಕನಸನ್ನು ಕಟ್ಕೊಂಡಿದ್ದೀನಿ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತು. ಹಾಗೆ ದುಡ್ಡಿಲ್ಲ, ಅಪ್ಪನ ದುಡ್ಡು ಕೇಳಿದ್ರೆ ಕಷ್ಟ ಆಗುತ್ತೆ ಅಂತ ಹೇಳಿ ನಾನು ಲೋನನ್ನು ತೆಗೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಆಗ ನಾನು ನೆನಪಾಗ್ಲಿಲ್ವಾ? ಏನಮ್ಮ ನೀನು ಎಲ್ಲದಕ್ಕೂ ಮನೋಜ ಮನೋಜನ್ಗೆ ಮಾಡಬೇಕು ಅಂತ ಇರ್ತೀಯಾ, ಅವನೊಬ್ಬನೇ ಮಗ ಅನ್ನೋ ಥರ ಹಾಡ್ತಾ ಇರ್ತೀಯಾ ಅಂತ ಹೇಳಿ ರವಿನೂ ಕೂಡ ಪ್ರಶ್ನೆ ಮಾಡ್ತಾನೆ. ಇನ್ನೊಂದು ಕಡೆ ಸೂರ್ಯ ಹೋ ಈ ಪೌಡ್ರಮ್ಮನಿಗೆ ಇಷ್ಟೊಂದೆಲ್ಲ ಮಾಡಿರೋದಾ, ಏನೋ ಮಾತು ಮಾತಿಗೂ ತುಂಬಾ ಕೋಪ ಮಾಡಿಕೊಂಡು ಏನೋ ರೆಸ್ಪೆಕ್ಟು, ಎಂಥ ರೆಸ್ಪೆಕ್ಟ್ ಅದು? ಸೆಲ್ಫ್ ರೆಸ್ಪೆಕ್ಟು, ಸೆಲ್ಫೇ ಇಲ್ದವರಿಗೆ ಸೆಲ್ಫ್ ರೆಸ್ಪೆಕ್ಟ್ ಅಂತೆ. ಏನಮ್ಮ ನೀನು ಮಾತಿಗೂ ಮುಂಚೆ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದೆ, ಈ ಮನೋಜನ್ಗೆ ನಮ್ಮ ಅಪ್ಪನ ದುಡ್ಡು ಕಳ್ತನ ಮಾಡ್ಕೊಂಡು ಹೋಗಿದ್ಯಾ ಅಂತ ಬೈತಾ ಇದ್ರೆ ಸಪೋರ್ಟಿವ್ ಆಗಿ ಬರ್ತಾ ಇದ್ದೆ. ಓ ಇದಕ್ಕೇನಾ ನೀನು ಪಾರ್ಲರ್ ಓಪನ್ ಮಾಡೋದಕ್ಕೆ ನಮ್ಮನೆ ದುಡ್ಡೇ ಬೇಕಾ ನಿನಗೆ? ನಮ್ಮನೆ ದುಡ್ಡಲ್ಲೇ ನೀನು ಪಾರ್ಲರ್ ಓಪನ್ ಮಾಡ್ಕೊಂಡಿರೋದು. ಮಾತಾಡೋದು ನೋಡಿದ್ರೆ ನಾನು ಹಂಗೆ ನಾನು ಹಿಂಗೆ ಅಂತ ಮಾತಾಡ್ತಿದ್ದೆ ಅಂತ ಹೇಳಿಬಿಟ್ಟು ಪ್ರಶ್ನೆ ಮಾಡ್ತಾ ಇರ್ತಾರೆ. ಈ ಕಡೆ ರೋಹಿಣಿ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಮೀನಾ, ಅಲ್ಲ ನನ್ನ ತಮ್ಮ ಗೊತ್ತಿಲ್ಲದೇ ಕೊಳ್ಪಟ್ಟೆ ಹಿಡ್ಕೊಂಡಿದ್ದಕ್ಕೆ ನೀವು ಒಡೆಯೋದಿಕ್ಕೆ ಹೋದ್ರಿ, ಇನ್ನು ನೀವು ಗೊತ್ತಿಲ್ಲದೇ ಇಷ್ಟೊಂದೆಲ್ಲ ಮಾಡಿದ್ದೀರಾ, ಇನ್ಮೇಲೆ ನಿಮಗೇನು ಮಾಡಬೇಕು ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಆಗ ಶಾಂತಿ ಇದ್ದವಳು, ಏನೇ ನೀನು ಅವಳನ್ನೇ ಪ್ರಶ್ನೆ ಮಾಡ್ತೀಯಾ ಅಂತ ಹೇಳಿ ಶಾಂತಿ ಕೂಗ್ತಾಳೆ. ಏ ಶಾಂತಿ, ಅವಳು ಕೇಳ್ತಾ ಇರೋದು ಸರಿಯಾಗೇ ಇದೆ ಕಣೆ, ಏನಮ್ಮ ಪ್ರಶ್ನೆ ಮಾಡಬಾರ್ದಾ ನಿನಗೆ ಅಂತ ಹೇಳಿ ಈ ಕಡೆ ಸೂರ್ಯನು ಕೂಡ ಮುಂದೆ ಬರ್ತಾರೆ. ಒಬ್ರಿಗೊಬ್ರು ಇದೇ ಥರ ಚರ್ಚೆನ ಮಾಡ್ತಾ ಇರ್ತಾರೆ. ಇನ್ನೇನು ದುಡ್ಡನ್ನ ನೀನು ಅಲ್ಲಮ್ಮ, ನಿನ್ನ ಅಲ್ಲೇ ಇದ್ನಲ್ಲಮ್ಮ ನಾನು, ನೀನು ಪಾರ್ಲರ್ನ ಓಪನ್ ಮಾಡಿದಾಗ ಆಗ್ಲಾದರೂ ನೀನು ನನಗೊಂದು ಮಾತು ಹೇಳ್ಬೋದಿತ್ತಲ್ಲಮ್ಮ ಅಂತ ರಂಗನಾಥ್ ಕೇಳ್ತಾರೆ. ಅಲ್ಲ ಅತ್ತೆ ದುಡ್ಡು ಕೊಟ್ಟಿದ್ದು ಅಂತ ಹೇಳಿದ್ರೆ ಏನಮ್ಮ ಆಗ್ತಾಯಿತ್ತು, ನೀನಾದರೂ ಹೇಳ್ಬೋದಿತ್ತಲ್ಲ ಮನೋಜ ಮನೋಜ ಅಂತ ಹೇಳಿ ರಂಗನಾಥ್ ಬೈತಾ ಇರ್ತಾರೆ. ಅಲ್ಲಮ್ಮ ಮಗವಂತೂ ಹೀಗೆ, ಸೊಸೆನೂ ನೀನು ಹೀಗೇನಾ ಅಂತ ಹೇಳಿ ರಂಗನಾಥ್ ತುಂಬಾ ಬೇಜಾರು ಮಾಡಿಕೊಂಡು ಈ ರೋಹಿಣಿಗೆ ಪ್ರಶ್ನೆ ಮಾಡ್ತಾಯಿದ್ರೆ ರೋಹಿಣಿಗೆ ಮಾತಾಡೋದಕ್ಕೆ ಆಗ್ತಾ ಇರೋದಿಲ್ಲ. ರೋಹಿಣಿ ಮವ ಅದು ಮವ ಅದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದು ಇದು ಅಂತ ಎಲ್ಲ ಹೇಳೋ ಹಾಗಿಲ್ಲ. ನೀನಿವಾಗ ಅಮ್ಮ ಅದೆಲ್ಲ ನನಗೆ ಗೊತ್ತಿಲ್ಲ, ಈಗ 17 ಲಕ್ಷ ಸಾಲ ತಗೊಂಡಿದೀಯ ತಾನೇ, ಈಗ ಮೀನನ್ನು ಕೂಡ ದೊಡ್ಡದಾಗಿ ಒಂದು ಹೂವಿನ ಅಂಗಡಿ ಮಾಡ್ತಾಳೆ, ಅವಳಿಗೂ ಇದೇ ಮನೆ ಮೇಲೆ ಲೋನನ್ನು ತೆಗೆದುಕೊಡ್ಬೇಕು, ಇನ್ನು 10 ಲಕ್ಷ ದುಡ್ಡು ಬರಬೇಕು ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಏನೋ ಹೇಳ್ತಾ ಇದೆಯಾ ಏನೋ ಹೇಳ್ತಾ ಇದೆಯಾ ಅಂತ ರಂಗನಾಥ್ ಕೇಳಿದಾಗ, ಹೌದು ಅಪ್ಪ, ಏಕೆ ಈ ಪೌಡ್ರಮ್ಮನಿಗೆ ಕೊಟ್ಟಿಲ್ವಾ, ಅದೇ ರೀತಿ ನನ್ನ ಹೆಂಡ್ತಿಗೂ ಮೀನಾಗೂ ಕೊಡಬೇಕು ಅಂತ ಹೇಳಿ ಸೂರ್ಯ ಕೇಳ್ತಾ ಇರ್ತಾರೆ. ಆಗ ಪೌಡ್ರಮ್ಮ ಹೇ ಸೂರ್ಯ ಅಂತ ಹೇಳಿ ಕೈ ಎತ್ಕೊಂಡು ಮುಂದೆ ಬರ್ತಾರೆ. ಆಗ ಸೂರ್ಯ ಸುಮ್ಮನೆ ಇರ್ತಾನ, ಅವನು ಕೂಡ ಜೋರಾಗಿ ಮಾತಾಡ್ತಾ ಇರ್ತಾರೆ. ಇವಳನ್ನ ಏನಂತ ಅಂದ್ಕೊಂಡಿದ್ದೀರಾ ನೀವು, ಇವಳ ಮನೆ ಎಂಥದ್ದು ಮನೆತನ ಎಂಥದ್ದು ಅಂತ ಗೊತ್ತಿದೆಯಾ? ಈ ನಾಲ್ಕೇ ದಿವಸದಲ್ಲಿ ಅವಳು ಅವಳ ದುಡ್ಡನ್ನ ವಾಪಸ್ ಕೊಟ್ಬಿಡ್ತಾಳೆ ಅಂತ ಹೇಳಿ ಶಾಂತಿ ಕೂಗ್ತಾಳೆ. ಆ ತಕ್ಷಣಕ್ಕೆ ರೋಹಿಣಿಗೆ ಶಾಕ್ ಹೊಡೆದಂಗಾಗುತ್ತೆ.
ರೋಹಿಣಿ ಬಣ್ಣ ಎಲ್ಲ ಸದ್ಯದಲ್ಲೇ ಬಯಲಾಗೋ ರೀತಿ ಕಾಣಿಸ್ತಾ ಇದೆ. ರೋಹಿಣಿಗೋಸ್ಕರ ಪಾರ್ಲರ್ನ ಓಪನ್ ಮಾಡೋದಕ್ಕೆ 17 ಲಕ್ಷ ಸಾಲ ಮಾಡಿ ತಿಂಗಳ ತಿಂಗಳ ಬಡ್ಡಿನ ಕಟ್ಟೋಕ್ಕಾಗ್ದೇ ಇವಳು ತನ್ನ ಕೈಯಲ್ಲಿರೋ ಬಳೆ ಹಾಗೆ ಇವಳು ಮಾನ ಮರ್ಯಾದೆ ಎಲ್ಲನೂ ಕೂಡ ಶಾಂತಿ ಕಳ್ಕೊಳ್ತಾ ಇದ್ದಾಳೆ. ಇನ್ನು ಇವಳು ದೊಡ್ಡ ಮನೆ ಹುಡುಗಿ ಅಲ್ಲ, ಇವಳು ಬಂದಿರೋದು ಬಡವ್ರ ಮನೆಯಿಂದನೇ. ಇವಳು ದೊಡ್ಡ ಕ್ರಿಮಿನಲ್ಲು ಅಂತ ಗೊತ್ತಾದ ಮೇಲೆ ಶಾಂತಿಗೆ ಹೇಗೆಲ್ಲ ಮುಂದುವರಿಯುತ್ತೆ ಈ ಧಾರಾವಾಹಿ ಅನ್ನೋದನ್ನು ಮುಂದೆ ಬರುವಂತಹ ಸಂಚಿಕೆಯಲ್ಲಿ ತಪ್ಪದೇ ವೀಕ್ಷಿಸೋಣ ಸ್ನೇಹಿತರೆ. ನೀವು ಕೂಡ ಈ ಧಾರಾವಾಹಿಯ ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಅನ್ನೋದೇ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸು ಕೂಡ ಈ ಧಾರಾವಾಹಿನ ಇಷ್ಟಪಡ್ತಾ ಇದ್ದಾರೆ, ಟಿವಿಗಿಂತ ಮೊದಲೇ ನೋಡಬೇಕು ಅಂತ ಬಯಸ್ತಾ ಇದ್ದೀರಾ ಅನ್ನೋದಾದರೆ ಅವರಿಗೂ ಕೂಡ ಶೇರ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ take care and bye bye. Thank you for watching.